ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಗಗನದ ಮೇಲೊಂದು ಸರೋವರ, ಆ ಜಲದಲ್ಲಿ ಮೊಗವ ತೊಳೆದು ಹೂವ ಕೊಯ್ವರೆಲ್ಲರೂ ದೇವರಿಗೆ ಮುಖಮಜ್ಜನವೆಂಬುದನೆರೆದು ಪೂಜಿಸಿ ಹೊಡವಂಟಡೆ ಒಮ್ಮೆ ನಾಯಕ ನರಕ ತಪ್ಪದಲ್ಲ, ದೇವಲೋಕದ ಪ್ರಮಥರ ಲಜ್ಜೆಯನೇನ ಹೇಳುವೆ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಸಕಾಮ ಭಕ್ತಿಯ ಅನೇಕ ಜನರು ಗಗನಚುಂಬಿ ಹಿಮಾಲಯದ ಮೇಲಿರುವ ಮಾನಸ ಸರೋವರದ ಯಾತ್ರೆ ಕೈಗೊಂಡು ಅಲ್ಲಿರುವ ಜಲದಲ್ಲಿ ಸ್ನಾನಾದಿಗಳನ್ನು ಪೂರೈಸಿ ಪುಷ್ಪಗಳನ್ನೆತ್ತಿಕೊಂಡು ಸ್ಥಾಪಿತ ಸ್ಥಾವರಲಿಂಗಕ್ಕೆ ಅಷ್ಟವಿಧಾರ್ಚನೆ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡುವರು. ದೇವಲೋಕದಲ್ಲಿರಬೇಕೆಂಬ ಸಕಾಮ ಭಕ್ತಿಯ ವರ್ತನೆಯುಳ್ಳ ಇಂಥವರಿಗೆ ಭವಬಂಧನ ತಪ್ಪಿದ್ದಲ್ಲ. ವಾಸ್ತವವಾಗಿ ನಿಷ್ಕಾಮ ಭಾವದಿಂದ ಅಂತರಂಗದಲ್ಲಿ ಕೈಗೊಳ್ಳುವ ಪೂಜೆಯ ಮೂಲಕ ಲಿಂಗವೇ ತಾವಾದವರಿಗೆ ಭವವಿಲ್ಲ ಎಂಬ ಅಲ್ಲಮ ಪ್ರಭುಗಳ ಸ್ಪಷ್ಟ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಸಂತೋಷ ಎನ್ನುವುದು ಸಮಸ್ಯೆಗಳ ಗೈರು ಹಾಜರಿ ಅಲ್ಲ, ಕಷ್ಟಗಳನ್ನು ಎದುರಿಸುವ ರೀತಿ ನೀತಿಗಳೇ ಸಂತೋಷದ ಮೂಲವಾಗಿವೆ. ನಾವೆಲ್ಲ ಇವನ್ನು ಧೈರ್ಯದಿಂದ ನಿಭಾಯಿಸೋಣ. ಕ್ರೋಧವು ಮನುಷ್ಯನ ವಿಶ್ವಾಸವನ್ನು ಕುಗ್ಗಿಸಿಬಿಡುತ್ತದೆ. ಮೋಹವು ಶಾಂತಿಯನ್ನು ಇಲ್ಲವಾಗಿಸಿಬಿಡುತ್ತದೆ. ಲೋಭವು ಸ್ವಾರ್ಥದಲ್ಲಿ ಮುಳುಗಿಸಿಬಿಡುತ್ತದೆ. ಶರಣು ಶರಣಾರ್ಥಿಗಳು.